ನಮಸ್ಕಾರ, ನಾನು ಅಡ್ಡಂಡ ಕಾರ್ಯಪ್ಪ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ಈಗ ಚುನಾವಣೆ ಹತ್ತಿರ ಬರ್ತಾ ಇದೆ. ಜೊತೆಗೆ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯೂ ಬಂದಿದೆ. ನಾನು ಮೊನ್ನೆ ಕಾಂಗ್ರೆಸ್ಸಿನ ಒಂದು ಸಾರ್ವಜನಿಕ ಸಭೆಯಲ್ಲಿ ಅಂಬೇಡ್ಕರ್ ಅವರನ್ನು ಪದೇ ಪದೇ ಉಲ್ಲೇಖಿಸುತ್ತಿದ್ದುದು ಕೇಳಿದೆ ಕಾಂಗ್ರೆಸ್ ಪಕ್ಷ. ಜೊತೆಗೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನೇ ಬದಲು ಮಾಡ್ತಾರೆ, ಎಚ್ಚರಿಕೆ, ದಲಿತರೇ ಎಚ್ಚರಿಕೆ, ಈ ಥರ ಎಲ್ಲ ಕರೆ ಕೊಟ್ಟದ್ದನ್ನು ನಾನು ಕೇಳಿ ನನಗೆ ನಗು ಬಂತು. ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನು ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕು ಎರಡೂ ಚುನಾವಣೆಗಳಲ್ಲಿ ನೇರವಾಗಿ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಅವರ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ, ಸಂವಿಧಾನವನ್ನು ಬದಲು ಮಾಡ್ತಾರೆ ಬಿ ಜೆ ಪಿ ಬಂದರೆ ಅಂತ ಹೇಳ್ತಾ ಇದ್ರಲ್ಲ, ಭಾರತಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಸ್ತಾವನೆಯನ್ನೇ ಬದಲು ಮಾಡಿದವರು ಕಾಂಗ್ರೆಸ್ ಪಕ್ಷ. ಅದರಲ್ಲಿ ಜಾತ್ಯತೀತ ಮತ್ತು ಇನ್ನು ಸಮಾಜವಾದ ಅಂತೇಳುವ ಎರಡು ಪದಗಳನ್ನು ಪ್ರಸ್ತಾವನೆಯಲ್ಲಿ ವಿರೋಧ ಪಕ್ಷಗಳನ್ನೆಲ್ಲ ಜೈಲಿಗೆ ಹಾಕಿ ಕೇವಲ ಆಡಳಿತ ಪಕ್ಷ ಮಾತ್ರ ಇದ್ದ ಆ ಕಾಂಗ್ರೆಸ್ ಪಕ್ಷ ಸಂವಿಧಾನವನ್ನು ಬದಲು ಮಾಡಿದ್ದು ಅವರು. ಜೊತೆಗೆ ಮಹಾನ್ ಶಿಲ್ಪಿ, ಸಂವಿಧಾನ ಶಿಲ್ಪಿ, ಭಾರತದ ರತ್ನ ಅಂತ ಕರೆಸಿಕೊಂಡಿರುವ ಬಾಬಾ ಸಾಹೇಬರಿಗೆ ನಿಜವಾಗಿಯೂ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು. ಆದರೆ ಜವಾಹರ್ಲಾಲ್ ನೆಹರು ಅವರಿಗೆ ತಗೊಂಡ್ರು, ಬಾಬಾ ಸಾಹೇಬರನ್ನು ಮರೆತರು. ಆದರೆ ಬಾಬಾ ಸಾಹೇಬರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದು ವಿ ಪಿ ಸಿಂಗ್ ಜನತಾ ಪಕ್ಷದ ಸರ್ಕಾರ. ಅದಕ್ಕೆ ಬಿ ಜೆ ಪಿ ಬೆಂಬಲವನ್ನು ಕೊಟ್ಟಿತ್ತು. ಇದ್ರ ಜೊತೆಗೆ ಅಂದು ಚುನಾವಣೆಯಲ್ಲಿ ಅವರಿಗೆ ಸ್ಪರ್ಧೆ ಮಾಡಿದಾಗ ಅವರ ಜೊತೆಯಲ್ಲಿ ಯಾರೂ ಇರಲಿಲ್ಲ. ಇದ್ದದ್ದು ಒಬ್ಬರು ಆರ್ ಎಸ್ ಎಸ್ಸಿನ ವ್ಯಕ್ತಿ, ಅವರಿಗೆ ಚುನಾವಣೆ ಏಜೆಂಟ್ ಆಗಿದ್ದರು. ಇದು ಇತಿಹಾಸ. ಬಾಬಾ ಸಾಹೇಬರು ತೀರ್ಕೊಂಡ್ರು. ತೀರ್ಕೊಂಡಾಗ ಅವರನ್ನು ಶವ ಸಂಸ್ಕಾರ ಮಾಡಲಿಕ್ಕೆ ಅತ್ಯಂತ ಭಾರತದ ಶ್ರೇಷ್ಠ ವ್ಯಕ್ತಿ ಅಂತ ಕರೆಸ್ಕೊಂಡ್ರು ಕೂಡ, ಅವರ ದಲಿತ ಒಬ್ಬ ನಾಯಕನಾಗಿದ್ದರೂ ಕೂಡ ಅವರಿಗೆ ಅವರ ಶವ ಸಂಸ್ಕಾರ ಮಾಡಲಿಕ್ಕೆ ಜಾಗ ಕೊಡಲಿಲ್ಲ. ಕೊನೆಗೆ ಯಾವುದೋ ಸಮುದ್ರದ ದಂಡೆಯಲ್ಲಿ ಅವರನ್ನು ಹೂಳಲಾಯಿತು. ಆದರೆ ಆ ದಂಡೆಯ ಸ್ಥಳವನ್ನು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಘಟನೆಗಳ ಐದು ಭಾಗಗಳನ್ನು ಪಂಚರತ್ನ ಅಂತ ಹೇಳಿ ಘೋಷಣೆ ಮಾಡಿ ಅದಕ್ಕೆ ಅದನ್ನೊಂದು ತೀರ್ಥಕ್ಷೇತ್ರವನ್ನು ಮಾಡಿದ್ದು ಮೋದಿ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕಿಂಚಿತ್ತೂ ಅಭಿಮಾನ ಇವರಿಗಿರಲಿಲ್ಲ. ಅವರು ಕಾನೂನು ಸಚಿವರಾಗಿದ್ದರು ಮೊದಲ ರಾಷ್ಟ್ರೀಯ ಸರ್ಕಾರದಲ್ಲಿ. ನೆಹರು ಅವರ ದುರಾಡಳಿತ ಮತ್ತು ನೆಹರು ಅವರ ಸರ್ವಾಧಿಕಾರವನ್ನು ಪ್ರತಿಭಟಿಸಿ ಮಂತ್ರಿ ಸ್ಥಾನಕ್ಕೆ ಮೊತ್ತ ಮೊದಲು ರಾಜೀನಾಮೆ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳುವುದನ್ನು ಎಲ್ಲರೂ ನೆನಪು ಮಾಡಿಕೊಳ್ಬೇಕು. ಇವತ್ತು ಎಲ್ಲರೂ ಈ ದಲಿತರನ್ನು ದಿಕ್ಕು ತಪ್ಪಿಸಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಸ್ತ್ರವನ್ನು ಬಳಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ದಯಮಾಡಿ ಅಂಬೇಡ್ಕರ್ ಅವರ ಜಯಂತಿಯ ಹೊತ್ತಿನಲ್ಲಿ ನಾನು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬರನ್ನು ಅವಮಾನಿಸಿದಷ್ಟು ಯಾವ ಪಕ್ಷವೂ ಅವಮಾನಿಸಲಿಲ್ಲ. ನಿಜವಾಗಿಯೂ ಭಾರತ ರತ್ನದಂಥ ಪ್ರಶಸ್ತಿಯನ್ನು ಕೊಡುವುದರೊಂದಿಗೆ ಬಾಬಾ ಸಾಹೇಬರನ್ನ ಪದೇ ಪದೇ ಅವರ ಅವರ ಕೆಲಸವನ್ನು, ಅವರು ಸಂವಿಧಾನಕ್ಕೆ ಕೊಟ್ಟಂಥ ಮಹತ್ ಕಾರ್ಯವನ್ನು ನೆನಪು ಮಾಡುವಂತೆ ಮಾಡಿದ್ದು ಬಿ ಜೆ ಪಿ ಸರ್ಕಾರ, ಅದು ಮೋದಿ ಸರ್ಕಾರ. ಆ ಸಂವಿಧಾನದ ದಿನ ಅಂತ ಹೇಳಿ ಘೋಷಣೆ ಮಾಡಿದ್ದು ಮೋದಿ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದ ಸಂವಿಧಾನವನ್ನು ಮುಟ್ಟಿ ಅದಕ್ಕೆ ನಮಸ್ಕರಿಸಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ಈ ನರೇಂದ್ರ ಮೋದಿ. ಇದನ್ನೆಲ್ಲ ನೆನಪು ಮಾಡಿಕೊಳ್ಬೇಕು. ದಯಮಾಡಿ ಕಾಂಗ್ರೆಸ್ನವರು ಇವತ್ತು ತಮ್ಮ ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಪದೇ ಪದೇ ಬಳಸ್ತಾ ಇರೋದು ನಾಚಿಕೆಗೇಡಿನ ಸಂಗತಿ. ಅವರಿಗೆ ಅವಮಾನ ಮಾಡಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಇದನ್ನು ಈ ಹೊತ್ತಿನಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ದಲಿತ ನಾಯ ಕೆಲವು ನಾಯಕರಿಗೆ, ದಲಿತ ಮುಖಂಡರಿಗೆ ಮತ್ತು ದಲಿತ ಸಮುದಾಯಕ್ಕೆ ನಾನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಇದು ಸಲಹೆ ಏನಲ್ಲ, ಒಂದು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಶ್ರೇಷ್ಠ ರತ್ನ, ಭಾರತ ರತ್ನ, ಅಂಥ ವ್ಯಕ್ತಿ ಹುಟ್ಟಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವ್ಯಕ್ತಿಯನ್ನು ಅಪಮಾನಿಸಿದ ಪಕ್ಷಕ್ಕೆ ನೀವು ಮತ ನೀಡಬೇಡಿ, ಇದೊಂದು ದ್ರೋಹ ಆಗುತ್ತೆ ಅಂತ ನಾನು ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಹೊತ್ತಿನಲ್ಲಿ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ. ಸ್ನೇಹಿತರೆ, ನನ್ನ ಮಾತು ಸರಿ ಅಂತ ನಿಮಗೆ ಕಂಡಿದ್ರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ತಪ್ಪು ಅಂತ ಕಂಡ್ರೆ ನೀವು ಶೇರ್ ಮಾಡಬೇಡಿ. ನಮಸ್ಕಾರ.